ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಕೆಲವೊಂದು ಕಡೆ ನಮ್ಮ ಸ್ನೇಹಿತರು, ಹಿತೈಷಿಗಳು ವಿಶ್ ಮಾಡ್ತಾವ್ರೆ. ಅವರೇನು ನನ್ನ ಬಗ್ಗೆ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿ. ಸಮಾಜಕ್ಕೆ ಮತ್ತು ಅವ್ರಿಗೆಲ್ಲ ಒಳ್ಳೆಯದಾಗಲಿ.
ಅಪಾರ ಮಟ್ಟದ ಶಿಕ್ಷಕರು ಬಂದರು ಹಾಗೂ ಅಭಿಮಾನಿಗಳು ಬರ್ತಾ ಇದ್ದಾರೆ. ಶುಭ ಕೋರಲು ಏನು ಹೇಳಿ ಬಯಸ್ತೀರಾ ಸರ್?
ಅಲ್ಲ, ಅದೇ ಹೇಳ್ದಲ್ಲ, ಅವರೆಲ್ಲರಿಗೂ ಒಳ್ಳೇದಾಗಲಿ. ಶಿಕ್ಷಕರು, ಫ್ರೆಂಡ್ಸು, ಎಲ್ಲ ಸಮಾಜಕ್ಕೆ ಒಳ್ಳೇದಾಗಬೇಕು, ಎಲ್ರಿಗೂ ಒಳ್ಳೇದಾಗಲಿ.
ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಪುಟ್ಟಣ್ಣ ಅವರಿಗೆ ನಮ್ಮ ಪ್ರೀತಿಪೂರ್ವಕ, ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೇನೆ. ಅವರು ಒಂದು ಕ್ರಾಂತಿ ಮಾಡಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ 4 ಬಾರಿ, 5 ಬಾರಿ ಗೆದ್ದು ಒಂದು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಬೆಂಬಲ ಯಾವತ್ತೂ ಇರ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ನಮಸ್ತೆ ಎಲ್ಲ ಜನತೆಗೆ ಹಾಗೂ ಬಂದಿರೋಂಥ ಇಲ್ಲೆಲ್ಲ ಸ್ನೇಹಿತರುಗಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಕಿರಿಯರಿಗೆ ನನ್ನ ಪ್ರಸನ್ನ ಮುದ್ದಣ್ಣ ಮಾಡುವ ನಮಸ್ಕಾರಗಳು. ಏನು ವಿಶೇಷಪ್ಪ ಇಲ್ಲಿ ಅಂತಂದರೆ, ಪುಟ್ಟಣ್ಣನವರದು ಇವತ್ತು ಹುಟ್ಟುಹಬ್ಬ, 57ನೆಯ ಹುಟ್ಟುಹಬ್ಬ. ನಮ್ಮ ಎಲ್ಲ ಪ್ರೀತಿಯ ಪಾತ್ರರಾದಂಥ ಪುಟ್ಟಣ್ಣನವರು ಪ್ರೆಸೆಂಟ್ MLC ಇರೋರು. ಆಮೇಲೆ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಇದೇ ಥರ ಕಾಪಾಡಲಿ ಹಾಗೂ ಮುಂದಿನ ದಿನಗಳಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿ ರಾಜಾಜಿನಗರ ಕಾನ್ಸ್ಟಿಟ್ಯೂನ್ಸಿಗೆ ಮತ್ತೊಮ್ಮೆ ಅವರು ಕಂಟೆಸ್ಟ್ ಮಾಡಿ ಹಾಗೂ ಚಾಮುಂಡಿ ತಾಯಿ ಅವ್ರನ್ನ ಗೆಲ್ಲಿಸಲಿ ಅಂತ ನಾನು ಈ ಇದರಲ್ಲಿ.